ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲಕರವಾದ ಮುಖ್ಯ ರಸ್ತೆಯನ್ನ ಬಂದ್ ಮಾಡಿರುವುದನ್ನು ಮುಕ್ತಗೊಳಿಸಬೇಕು ಎಂದು ಆಗ್ರಹಿಸಿ ಗುರುವಾರ ತಾನಾಜಿ ಗಲ್ಲಿ, ಬಾಂದೂರ್ ಗಲ್ಲಿ, ಪೂಲ್ಬಾಗ್ ಗಲ್ಲಿಯ ರಹವಾಸಿಗಳು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ನಗರದ ಕೇಂದ್ರ ಸ್ಥಾನವಾದ ತಾನಾಜಿ ಗಲ್ಲಿ, ಬಾಂದೂರ್ ಗಲ್ಲಿ, ಪೂಲ್ಬಾಗ್ ಗಲ್ಲಿ, ಮಹತ್ವ ರೋಡ್, ರೈಲ್ವೆ ಗೇಟ್ ರಸ್ತೆಯಲ್ಲಿ ಈಗಾಗಲೇ ರೈಲ್ವೆ ಇಲಾಖೆಯವರು ಎರಡೂ ಕಡೆಗೆ ಗೋಡೆ ನಿರ್ಮಿಸಿದ್ದು, ಗೋಡೆಯ ಅಕ್ಕಪಕ್ಕ ಸಣ್ಣ ದಾರಿಯಲ್ಲಿ ಜನರು ಆ ಕಡೆಯಿಂದ ಈ ಕಡೆಗೆ ಸಂಚಾರ ಮಾಡುತ್ತಿದ್ದು, ಈಗ ಆ ರಸ್ತೆಯನ್ನು ಕೂಡ ಬಂದ್ ಮಾಡಿದ್ದಾರೆ ಎಂದು ದೂರಿದರು.
ನಾವು DC ಆಫೀಸಿಗೆ ಮನೆ ಕೊಡಕ್ಕೆ ಬಂದಿದ್ದೀವಿ. ಯಾಕಂದ್ರೆ ರೀ, ನಮ್ಮಲ್ಲೇ 2-3 ಸಾಲಿಗಳು, ಸ್ಕೂಲ್ಗಳು ಅದಾವೆ, ಹುಡುಗರಿಗೆ ತ್ರಾಸ ಆಗತೈತಿ. ಆಮೇಲೆ ವಯಸ್ಕರನು ಇರ್ತಾವೆ, ಅವ್ರಿಗೆ ಎಮರ್ಜೆನ್ಸಿ ಏನು ಮಾಡ್ಬೇಕು, ಆಮೇಲೆ ಸುತ್ತಾಕಿ ಹೋಗ್ಬೇಕಾಗ್ತೈತಿ, ಎಲ್ಲರಿಗೂ ತ್ರಾಸ ಆಗತೈತಿ.
ಹೌದು.
ಅದಕ್ಕೊಂದು ಪರ್ಯಾಯ ಒಂದು ಯಾವ್ದಾರ ಮಾರ್ಗ ಕೊಡ್ರಿ ನಮ್ಗೆ.
ಹಾಂ,
ಅಂಡರ್ ಪಾಸ್ ಒಂದು ಮಾಡಿರಿ, ಅಥವಾ ವಾಕೇಬಲ್ ಬ್ರಿಡ್ಜ್ ಒಂದು ಮಾಡಿರಿ, ಅಥವಾ ಏನೋ ಒಂದು ಮಾಡ್ರಿ ನಮ್ಗೆ. ಆದ್ರೆ ಏನು ಬಂದ್ ಮಾಡಕ್ಕೆ ಕೊಡ್ಬೇಡ್ರಿ ಈಗ ಸದ್ಯಕ್ಕೆ, ಪೂರ ಬಂದ್ ಮಾಡಕ್ಕೆ ಕೊಡ್ಬೇಡ್ರಿ.
ಪೂರ ಬಂದ್ ಮಾಡಕ್ ಬರತ್ತಾರ.
ಯಾಕಂದ್ರೆ ಭಾಳ ತ್ರಾಸ ಆಗತೈತಿ ನಮ್ಗೆ.
ಹಾಂ,
ಮತ್ತು ಬಿಸ್ನೆಸ್ನು ಎಲ್ಲ ಲಾಸ್ನ ನಡೀತದ. ಮತ್ತು ಎಲ್ಲ ಅದ್ರ ಮೇಲೆ ನಮ್ಮ ಜೀವನ ಅನ್ಬೇಕು, ನಾವು ಹೆಂಗೆ ಮಾಡೋಣ ಜೀವನ, ಅದು ಒಂದು ಪ್ರಶ್ನೆ ಐತಲ್ಲ.
ಈಗ ಮುಖ್ಯವಾಗಿ ವೃದ್ಧರಿಗೆ
ಅದಕ್ಕೆ ನೀವು ದಯಮಾಡಿ ಇದನ್ನ ಸ್ವಲ್ಪ ನೀವು ಮನಸ್ಸಿನ ಮೇಲೆ ತಗೊಂಡು ಏನಾರ ಒಂದು ಪರಿಹಾರ ಆದಷ್ಟು.
ಆದಷ್ಟು ಬೇಗ ವ್ಯವಸ್ಥೆ ಮಾಡಿಕೊಡ್ಬೇಕು.
ಬ್ರಿಡ್ಜ್ ಮಾಡುವ ವಿಷಯಕ್ಕಾಗಿ ಮೊದಲಿಗೆ ಇಲ್ಲಿ ಸರ್ವೆ ಮಾಡಿರುವ ವಿಷಯ ಬಹಳ ಜನರಿಗೆ ತಿಳಿದಿರಲಿಲ್ಲ. ಆಗ ಕೆಲವರು ತಮ್ಮ ಸ್ವಲಾಭಕ್ಕಾಗಿ ಇಲ್ಲಿ ಬ್ರಿಡ್ಜ್ ಬೇಡ, ರಸ್ತೆಯನ್ನೂ ಕೂಡ ಬಂದ್ ಮಾಡಿ ಎಂದು ಸಹಿ ಮಾಡಿರಬಹುದು. ಆದರೆ ವಾಸ್ತವವಾಗಿ ಇದರಿಂದ ಸಾವಿರಾರು ಸಾರ್ವಜನಿಕರಿಗೆ ತೊಂದರೆಯಾಗ್ತಿದೆ. ರಸ್ತೆ ಬಂದ್ ಮಾಡುವುದರಿಂದ ನಗರದ ಜನತೆಯ ಸಂಚಾರಕ್ಕೆ ತೊಂದರೆಯಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದರು.
आज आम्ही इथे समस्त माधवा रोड, तानाजी गल्ली या परिसरातील सर्व नागरिक डीसींना एक निवेदन देण्यासाठी आलो होतो. ते निवेदन असं होतं की जे तानाजी गल्लीचं गेट आहे ते गेट त्यांनी ओव्हरब्रिज बांधतो म्हटलेले, पण त्या समस्त नागरिकांची तिथली विनंती ऐकून तिथले स्थानिक दक्षिणचे आमदार असो, त्यानंतर बेळगावचे खासदार असो, या सर्वांनी मिळून डीसी साहेबांबरोबर पूर्वी एक मीटिंग घेऊन एक निवेदन त्यांना आम्ही दिलं होतं की इथे ब्रिज जर केला तर स्थानिक नागरिकांचे फार हाल होणार. फार जुनी घरं असल्या कारणानं तिथं त्या घरांचं थोडंसं नुकसान होणार होतं, घरं गेली असती आणि तिथले व्यवहार देखील ठप्प झाले असते. त्या दृष्टिकोनातून आम्ही जे निवेदन त्यापूर्वी दिलं होतं की इथे ब्रिज करू नका म्हणून, तर त्याप्रमाणे ते निवेदन स्वीकार करून इथल्या डीसीने आम्हाला त्यावेळेला एक आश्वासन दिलं होतं की आपण ह्या ब्रिज कॅन्सल करायचा प्रयत्न करतो म्हणून, आणि त्याप्रमाणे ते महानगरपालिकेच्या काउन्सिल मीटिंग मधून देखील ते बिल पास करून आम्ही ते डीसी साहेबांना दिलं होतं आणि त्याप्रमाणे ब्रिज कॅन्सल झालेला आहे तिथे करायचं असं सांगितलं होतं. पण
Vinod Kolkar, KMM Kannada news, Belagavi.